ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನಸದೃಶಂ ತತ್ವಮಾಸಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವದಿ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ಸಾಯಿ ನಮಾಮಿ. ನಿಮ್ಮ ಪ್ರಶ್ನೆ ಸಾಯಿ ಉತ್ತರ ಎಂಬತ್ತ ನಾಲ್ಕನೇ ಭಾಗಕ್ಕೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ. ಏನು ಗುರುವಾರಗಳು ಪ್ರತಿ ವಾರ ಒಂದೊಂದು ದಿನದ ಥರ ಓಡ್ತಾ ಇದೆ, ಮೇಲಾಗಿ ಮಳೆನೂ ಬರ್ತಾ ಇದೆ. ಜೊತೆಗೆ ರಾಜಕೀಯ ಮತ್ತು ಭಾಷಾಂತರ ಕಲಹಗಳು, ಆಂತರಿಕ ಕಲಹಗಳು, ಕೌಟುಂಬಿಕ ಕಲಹಗಳು, ಜೀವನವೇ ಒಂದು ಕಲಹ ಅಥವಾ ಸಂಘರ್ಷ ಅಂತ ಹೇಳಬಹುದು ಅಲ್ವಾ? ಯಾರು ಯಾವ್ದು ಯಾವ ಭಾಷೆ ಮಾತಾಡಿದರೆ ಏನು, ಆ ಭಾಷೆಯನ್ನು ಅರ್ಥ ಮಾಡ್ಕೊಳ್ಳೋ ಒಂದು ಶಕ್ತಿ ಇದ್ದರೆ ಸಾಕು ನಮಗೆ. ಭಾಷೆ ಸಲುವಾಗಿ ಹೊಡೆದಾಟ ಆಗ್ತಾಯಿದೆ, ದೇಶ ಸಲುವಾಗಿ ಹೊರಟ ಹೊಡೆದಾಟ ಆಗ್ತಾಯಿದೆ. ಇದೆಲ್ಲ ಯಾಕೆ ಆಗ್ತಾಯಿದೆ? ನಾನು ನಿನ್ನೆ ರಾತ್ರಿ ದೀರ್ಘವಾಗಿ ಯೋಚನೆ ಮಾಡಿದಾಗ ನಮ್ಮ ಆಧ್ಯಾತ್ಮ ಹಿನ್ನೆಲೆಯಲ್ಲಿ ತಪ್ತಾ ಇದ್ದೀವಿ ನಾವು. ಆಧ್ಯಾತ್ಮ ಹಿನ್ನೆಲೆಯನ್ನು ಗಟ್ಟಿಯಾಗಿ ನಾವು ಹಿಡ್ಕೊಂಡ್ರೆ ಯಾವ ಒಂದು ಒಂದು ತುಮುಲಗಳು ಆಗೋಲ್ಲ, ಆಯಿತಾ? ಬಿಟ್ಟುಬಿಡಿ. ಕೆಲವು ಕೇರೆ ಬೇರೆಯವ್ರ ವಿಷಯ, ಮನೆಯ ವಿಷಯ ಹೂರಣವೇ ತಮ್ಮ ಮನೆಯ ಸಬ್ಜೆಕ್ಟು. ಈ ಥರ ಮಾಡಿಕೊಂಡ್ರೆ ಅವ್ರ ಮನೆಯಲ್ಲೂ ಚೆನ್ನಾಗಿರಲ್ಲ, ಬೇರೆಯವ್ರ ಮನೆಯಲ್ಲೂ ಚೆನ್ನಾಗಿರಲ್ಲ. ಇದು ಚಾನಲ್ ಎಲ್ಲ ಚಾನಲ್ಗಳಿಗೂ ಅನ್ವಯಿಸುತ್ತೆ ಅಲ್ವಾ? ಅಲ್ಲ ನೋಡಿ, ಎಷ್ಟು ಬೇಜಾರಾಗ್ತಾ ಇದೆ. ಭಕ್ತಿ ಇರೋದು, ಸನ್ಮಾರ್ಗದಲ್ಲಿರೋದು, ಸತ್ಸಂಗದಲ್ಲಿರೋದು ಒಬ್ಬರಾರು ಹೇಳ್ತಾರ? ಹೇಳೋಲ್ಲ ಅಲ್ವಾ? ಹೇಳಿದರೆ ಯಾರು ನೋಡೋರು ಇಲ್ಲ. ಈಗ ಆ ಥರ ಆಗ್ಬಿಟ್ಟಿದೆ ನೋಡಿ. ಆಧ್ಯಾತ್ಮ ಅನ್ನೋದು ಲಾಸ್ಟಿಗೆ ಕೊನೆ ಜೀವನ ಸಂಧ್ಯಾಕಾಲದಲ್ಲಿ ಮಾಡ್ತಕ್ಕಂಥದ್ದಲ್ಲ, ಆಯಿತಾ? ನಮಗೆ ಶಕ್ತಿ ಇರಬೇಕಾದ್ರೆ, ದೇವ್ರ ಕಾರ್ಯಕ್ಷಮತೆ ಕೊಟ್ಟಿರ್ಬೇಕಾದ್ರೆ, ಸ್ಮರಣಶಕ್ತಿ ಚೆನ್ನಾಗಿರ್ಬೇಕಾದ್ರೆ ನಾಲ್ಕು ಜನಕ್ಕೆ ಒಳ್ಳೇದು ಮಾಡಿ ಆಧ್ಯಾತ್ಮ ಪಥದಲ್ಲಿ ಹೋಗುವಂಥ ದೇವರು ಪೂಜಾ ಕೈಂಕರ್ಯಾದಿಗಳನ್ನು ಹೇಳಲು ಕೊಟ್ಟಿರ್ತಾನೆ. ನಾವು ನೋಡಿದ್ದೀವಿ, ದೇವರು ನೆನೆಸೋದಿರಲಿ, ಒಂದು ಆಯ ಐದು ಗಾಯತ್ರಿ ಜಪ ಮಾಡೋಕ್ಕೂ ಟೈಮ್ ಇಲ್ಲ ಜನಗಳಿಗೆ, ಆ ಥರ ಆಗ್ಬಿಟ್ಟಿದೆ. ಬೇಡ, ಬೇರೆಯವ್ರನ್ನ ತಿದ್ದೋದು ಕಾಯಕ ಮಾಡೋದು ಬೇಡ, ಮೊದಲು ನಾವು ಸರಿಗಿರೋಣ. ಇಲ್ಲಿ ಬಾಬಾ ಕಾಯ್ತಾ ಇದ್ದಾರೆ. ಮತ್ತು ಎಂದಿನಂತೆ ಯಾರ್ಯಾರು ಕ್ವಶನ್ ಕೇಳಿದ್ದಾರೆ, ದಿಂಡೋರಿ ಪ್ರಣೀತ ಪುಸ್ತಕ ನಿಮಗೆ ಕಳಿಸ್ತೀನಿ. ಕೆಲವರು ಫೋನ್ ಮಾಡಿದ್ರಿ, ಅವರಿಗೆಲ್ಲ ಉತ್ತರ ಕೊಟ್ಟಿದ್ದೀನಿ. ಸೊ ಇವತ್ತಿನ ಯಾರ್ಯಾರು ಇವರು ನೋಡೋಣ. Kapil Dev Vaddar, Ravi Kiran, next Kotramma, Ranjita, Arushi, then Gajanana, Anand, then Umesh Bantwal, Magadi ರೋಡಿಂದ ಇನ್ನೊಬ್ಬ ಉಮೇಶ್ ಮತ್ತು ಶ್ರೀರಂಜಿತಾ. ಇವರು ಬೇರೆ, ಈ ರಂಜಿತಾ ಬೇರೆ, ಶ್ರೀರಂಜಿತಾ ಬೇರೆ. ಓಕೆ, ಇಷ್ಟು ಜನ ಬೆಸ್ಟ್ ಆಫ್ ಟೆನ್ ತೆಗೆದುಕೊಂಡು ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಕೊಟ್ರಮ್ಮ ಅವರೇ, ಏನು ಫಸ್ಟ್ ನಿಮ್ಮಿಂದನೇ ಶುರು ಮಾಡೋಣ. ಕೊಟ್ಟೂರಲ್ಲಿ ಮಳೆ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನೂರ ಇಪ್ಪತ್ತೆಂಟು ಕೇಳಿದ್ದೀರಾ ಇವತ್ತು. ಬಾಬಾ ನಿಮ್ಮ ಮನಸ್ಸಿನ ತುಮಲವನ್ನು ಅರ್ಥ ಮಾಡಿಕೊಂಡು ನೂರ ಇಪ್ಪತ್ತೆಂಟಕ್ಕೆ ಏನು ಉತ್ತರ ಕೊಡ್ತಾ ಇದ್ದಾರೆ ಅನ್ನೋದನ್ನು ನೋಡೋಣ. ಓಕೆ, ನೂರ ಇಪ್ಪತ್ತೆಂಟರಲ್ಲಿ ಬರ್ತಾ ಇದೆ ಕೊಟ್ರಮೋರೆ, ನೀವು ಆಸೆ ಪಟ್ಟು ಮಾಡೋಷ್ಟು ಸುಲಭವಿಲ್ಲ ಜಗತ್ತು, ನಿಮ್ಮ ಕೆಲಸ ಸ್ವಲ್ಪ ಕಷ್ಟ ಆಗಿದೆ. ಬಾಬಾ ಮಹಾಮಂತ್ರವನ್ನು ನಲವತ್ತೊಂಬತ್ತು ದಿನಗಳ ಪಠಣ ಮಾಡಿ ವಿಜಯ ಸಿದ್ಧಿಸುತ್ತದೆ ಅಂತ ಬರ್ತಾ ಇದೆ ಕೊಟ್ರಮೋರೆ. ನೀವು ಅಂದ್ಕೊಂಡಷ್ಟು ಸಾಯಿ ಇದರಲ್ಲಿ ಈಸಿ ಇರಲ್ಲ, ನೀವು ನನ್ನ ಹೆಸರನ್ನು ಪಠಣೆ ಮಾಡಿ ಅಂತ ಸಾಯಿ ಹೇಳ್ತಾ ಇದ್ದಾರೆ ಕೊಟ್ರಮೋರೆ. ನಿಮ್ಮ ಸಮಸ್ಯೆ ಏನಿದೆ ಸಾಲ್ವ್ ಆಗಲಿ ಅಂತ ಭಗವಂತನಲ್ಲಿ ಬೇಡ್ಕೊಳ್ತೀನಿ. ಶ್ರೀರಂಜಿತಾ ಎರಡುನೂರ ಹತ್ತೊಂಬತ್ತು ಟೂ ಒನ್ ನೈನ್. ರಂಜಿತಾ ಅವರೇ, ಊರು ತಿಳಿಸ್ಬೇಕು. ಲಾಸ್ಟ್ ವೀಕ್ ಶ್ರೀರಂಜಿತಾ ಮೈಸೂರು ಅಂತ ಕೇಳಿದ್ರಿ, ಮೋಸ್ಟ್ಲಿ ಇವರು ಮೈಸೂರವರೇ ಇರ್ಬೋದು ಅನಿಸುತ್ತೆ. ನಿನ್ನನ್ನು ಆಧರಿಸುವವರು ಪೂರ್ವ ದಿಕ್ಕಿಂದ ಬರುವರು ಅಂತ ಇದೆ. ಸೊ ಈಸ್ಟಿಂದ ಬರ್ತಾರೆ ನಿನಗೆ ಹೆಲ್ಪ್ ಮಾಡುವವರು ಶ್ರೀರಂಜಿತಾ. ಸೊ ಸಾಯಿ ಜಪ ಮಾಡಿಕೊಂಡು ನಿಮ್ಮ ಸಮಸ್ಯೆ ನಿಮ್ಮಲ್ಲೇ ಇದೆ, ಸಾಲ್ವ್ ಮಾಡ್ತೇನೆ, ಹಾಯಾಗಿರ್ರಿ. Next Gajanana one one nine, ನೂರ ಹತ್ತೊಂಬತ್ತು. ಗಜಾನನ, ನಿಮ್ಮಷ್ಟೇ ಕುತೂಹಲ ನನಗೂ ಸಹ ಇದೆ, ಸಮಸ್ಯೆ ನಿಮ್ಮಲ್ಲೇ ಇದೆ ಗೊತ್ತು. ನಿಮ್ಮ ವಿಪತ್ತುಗಳು ತೊಲಗಬೇಕಾದರೆ ಸುಂದರಕಾಂಡದ ಒಂದನೇ ಸರ್ಗವನ್ನು ನಲವತ್ತೆಂಟು ದಿನಗಳ ಕಾಲ ನಿಯಮಿತದಿಂದ ಪಠಣ ಮಾಡಿ, ಆಗ ಶಾಂತಿ ಲಭಿಸುತ್ತದೆ. ಈಗ ಇಲ್ಲೊಂದು ಪ್ರಶ್ನೆ ಬರುತ್ತದೆ, ಬಾಬಾ ಹೇಳಿದರೆ ಅಷ್ಟೇ ನಾವು ಸುಂದರಕಾಂಡ ಓದಬೇಕಾ ಅಂತ. ಖಂಡಿತ ಇಲ್ಲ. ಲಾಸ್ಟ್ ವೀಕು ಹೇಳಿದ್ದೀನಿ, ಬಾಬಾ ಹೇಳದೇ ಇದ್ರೂ ನೀವು ನಿಮ್ಮ ಆತ್ಮೋನ್ನತಿಗಾಗಿ, ನಿಮ್ಮ ಮನೆಯ ಸಂಕಷ್ಟದ ನಿವಾರಣೆಗಾಗಿ, ನಿಮ್ಮ ಕೆಲಸದ ಸಂಕಷ್ಟದ ನಿವಾರಣೆಗಾಗಿ, ನಿಮ್ಮ ಒಂದು ಮನಃಶಾಂತಿಗಾಗಿ ಕೂಡ ಸುಂದರಕಾಂಡವನ್ನು ಓದ್ಬೋದು. ಇಲ್ಲಿ ಯಾಕೆ ಅಂತ ಕೇಳಿದರೆ ಆ ಪರ್ಟಿಕ್ಯುಲರ್ ಪ್ರಶ್ನೆಯ ವಿರುದ್ಧ ಬಾಬಾ ಏನು ಹೇಳಿದ್ದಾರೆ ಅದನ್ನು ನಾನು ಉಲ್ಲೇಖ ಮಾಡ್ತಾ ಇರ್ತೀನಿ. ಸೊ ನಿಮ್ಮ ವಿಪತ್ತು ತೊಲಗಬೇಕಾದ್ರೆ ಸುಂದರಕಾಂಡ ನಲವತ್ತೆಂಟು ದಿನಗಳ ಪಠಣ ಮಾಡಬೇಕು, ಒಂದನೇ ಸ್ಟ್ಯಾಂಜ. ಅರ್ಥ ಆಯ್ತಾ ಗಜಾನನವರೇ? Arushi four hundred and twenty three, Arushi from Madhya Pradesh ಅನ್ಕೋತೀನಿ. ಪಾಪ ತ್ರೀ ವೀಕ್ಸ್ ಬ್ಯಾಕ್ ಕೇಳಿದರು, ತಿರ್ಗಾ ಪ್ರಾಬ್ಲಮ್ ಸಾಲ್ವ್ ಆಗಿಲ್ಲ ಅಂತ ಅನಿಸುತ್ತೆ, ನೋಡೋಣ. ನಿನ್ನ ಭಾರ್ಯೆಯಿಂದಲೇ ನಿನಗೆ ಒಳ್ಳೆಯ ಯೋಗ ಬರುತ್ತದೆ, ಆದ್ದರಿಂದ ಆಕೆಯನ್ನು ಗೌರವಿಸು ಅಂತ ಬರ್ತಾ ಇದೆ. ಸೊ ನೋಡಿ, ಗೌರವ ಅನ್ನೋತಕ್ಕಂಥದ್ದು ನಮ್ಮ ಒಂದು ಪ್ರತಿಫಲನ ಮತ್ತು ಒಂದು ಕನ್ನಡಿಯ ಪ್ರತಿಬಿಂಬ ಇದ್ದ ಹಾಗೆ. ನಾವು ಬೇರೆಯವ್ರನ್ನ ಬೈಕೊಂಡ್ಬಿಟ್ಟು ನಮ್ಗೆ ದೇವ್ರು ನಮ್ಗೆ ಅವ್ರು ಬೇರೆಯವ್ರು ನಮ್ಗೆ ಪೂಜೆ ಮಾಡೋ ಅಂದರೆ ಹೇಗೆ? ಇದು ಅಪ್ಲೈ ಆಗೋದು ಗಂಡ ಹೆಂಡತಿಗೂ ಅಪ್ಲೈ ಆಗುತ್ತೆ. ಇಲ್ಲಿ ಬಾಬಾ ಏನು ಹೇಳ್ತಾ ಇದ್ದಾರೆ ನೋಡಿ ಆ ಋಷಿಯವರೇ, ಹಾಂ, ನಿನ್ನ ಭಾರ್ಯದಿಂದಲೇ ನಿನಗೆ ಒಳ್ಳೆಯ ಯೋಗ ಬರ್ತದೆ ಅಂತ. ಹೌದು, ಕೆಲವರಿಗೆ ಕಾಲ್ಗುಣ ಅಂತ ಹೇಳ್ತೀವಲ್ಲ ಹಾಗೆ, ಅದನ್ನು ನಾವು ರಿಯಲೈಸ್ ಮಾಡಬೇಕು. ಅವರು ಚೆನ್ನಾಗಿದ್ದಾಗ ನಿನ್ನಿಂದ ಒಳ್ಳೇದಾಯಿತು ನನಗೆ, ನೀವು ಬಂದಾಗಿಂದ ಚೆನ್ನಾಗಾಯಿತು ಅಂತ ಹೇಳ್ಬೋದು. ಏನೋ ನನ್ನ ಪರಿಶ್ರಮ, ಅವಳು ಬರದಾಗೂ ಚೆನ್ನಾಗಿದ್ದೆ, ಬಂದಮೇಲೆ ಆಗೋದು ಏನು ಮಹಾ ಅಂತ ಈ ಥರ ಗರ್ವದ ಮಾತುಗಳನ್ನು ಆಡಬಾರ್ದು. ಕೆಲವು ಕಪಲ್ಸಲ್ಲಿ ನೋಡಿದ್ದೀನಿ ನಾನು, ಪಾಪ ಹೆಂಡತಿ ಬಂದಮೇಲೆ ರೈಸ್ ಆಗಿರುತ್ತೆ, ಆದರೆ ಗಂಡಂದ್ರಿಗೆ ರಿಯಲೈಸೇಷನೇ ಇರಲ್ಲ. The same applies to wife also ಅಲ್ವಾ? ತಾವು ಮದುವೆ ಆದಮೇಲೆ ತಮ್ಮ ಒಂದು ಆಂತರಿಕ ಅಭಿವೃದ್ಧಿ, ತಮ್ಮ ಬಂಧು ಬಳಗರಲ್ಲಿ ಯೋಗ್ಯತೆ ಮತ್ತು ಔನ್ನತ್ಯಗಳು ಜಾಸ್ತಿ ಆಗಿರುತ್ತೆ, ಅದನ್ನು ಅವರು ರಿಯಲೈಸ್ ಮಾಡ್ಕೊತಾ ಇರಲ್ಲ. ಎಲ್ಲಾದರೂ ಎದುರಿಗೆ ಹಸ್ಬೆಂಡ್ನ ಹಳಿಯೋದು, ಬೈಯೋದು, ಕೂತ್ಕೊಂಡು ನಗೋದು, ಈ ಥರ ಎಲ್ಲ ಮಾಡ್ತಾರೆ. ಸೊ ಒಬ್ಬರೊಬ್ಬರಲ್ಲಿ ಪ್ರೀತಿ ಇಲ್ಲಾಂದರೆ ಪರವಾಗಿಲ್ಲ. ನನ್ನ ರಿಲೇಟಿವ್ಸ್ ಒಬ್ರಿಗೆ ಹೇಳ್ತಾ ಇದ್ದೆ, ಅವ್ರ ಹೆಸರು ಬೇಡ.
ನಿಮ್ಮ ನಿಮ್ಮಲ್ಲಿ ಪ್ರೀತಿ ಇಲ್ಲದೇ ಇದ್ದರೂ ಪರವಾಗಿಲ್ಲಪ್ಪ, ಒಬ್ಬರ ಮೇಲೊಬ್ಬರು ಸ್ಯಾಟಿಸ್ಫ್ಯಾಕ್ಷನ್ ಲೆವೆಲ್ಗಳನ್ನ ಜಾಸ್ತಿ ಮಾಡ್ಕೊಳ್ಳಿ ಅಂತ. ಸ್ಯಾಟಿಸ್ಫ್ಯಾಕ್ಷನ್ ಲೆವೆಲ್ಗಳನ್ನ ಜಾಸ್ತಿ ಮಾಡ್ಕೊಂಡಾಗ ಪ್ರೀತಿ ತಾನೇ ಹುಟ್ಟುತ್ತೆ ಸ್ನೇಹಿತರೆ. ಒಬ್ಬರೇ ರೈಟ್ ಆಗಿರಲ್ಲ, ಒಬ್ಬರೇ ರಾಂಗ್ ಇರಲ್ಲ ಅಲ್ವಾ? ನಾಲ್ಕು ಸರ್ತಿ ಅವ್ರು ಸೋಲ್ಬೇಕು, ಐದು ಸರ್ತಿ ನೀವು ಸೋಲ್ಬೇಕು. ನಾನೇ ಸೋಲಿ ಅಂತ ಅವ್ರು ಅನ್ನೋದು, ವಕ್ರ ವಕ್ರ ಮಾತಾಡಿ ವಿಕೃತಾನಂದ ಅವ್ರು ಅನುಭವಿಸೋದು, ಅವ್ರಿಗೆ ನೀವು ತಿರ್ಗಾ ವಿಕೃತವಾಗಿ ಅನ್ನೋದು ಮಾಡಿತ್ತಂದರೆ ನಮ್ಮ ಹಿರಣ್ಣಯ್ಯ ಸರ್ ಹೇಳ್ತಾರೆ, ಸಂಸಾರನೇ ಗೊಂದಲಕ್ಕೊಳಗಾಗುತ್ತೆ, ಕುಲಗೆಟ್ಟೋಗುತ್ತೆ ಅಂತ ಹೇಳ್ತಾರೆ ಅವ್ರು ಬಳ್ಳಾರಿ ಭಾಷೆಯಲ್ಲಿ. ಹಾಗೆ ಮಾಡ್ಕೊಳ್ಬೇಡಿ. ನೀವು ಹೊಗಳ್ತಾ ಇದ್ರೆ ನಿಮ್ಮ ಹೆಂಡ್ತಿನ, ಅವರು ನಿಮ್ಗೆ ಸಪೋರ್ಟ್, ನೀವು ಹೆಂಡತಿಯಾಗಿ ಸಪೋರ್ಟ್ ಮಾಡ್ತಿದ್ರೆ ನಿಮ್ಮ ಗಂಡನ್ನ ಅಲ್ವಾ? ಅದನ್ನು ಮನವರಿಕೆ ಮಾಡ್ಕೊಳ್ಳಿ. ಗಂಡ ಹೆಂಡತಿ ಮಧ್ಯೆ ಕೂಸು ಬಡವಾಯಿತು ಅಂತ ಮಕ್ಕಳು ನೋಡಿ ಕಲಿತಾ ಇರ್ತವೆ ಅಲ್ವಾ? ಅವ್ರಿಗೆ ಆಮೇಲೆ ಪರಿಣಾಮಗಳಾಗಿ ಅದು ಭಾಳ ಇದಕ್ಕೆ ಹೋಗುತ್ತೆ ಅಲ್ವಾ? ಇಷ್ಟೇ ಏನಪ್ಪ ಲೈಫು ಅನ್ಸೋಷ್ಟ್ರ ಮಟ್ಟಿಗೆ ಈಗೋಸ್ ಇಟ್ಕೋಬೇಡಿ. ಸೋಲ್ರಿ, ಗಂಡಾಗಿ ನೀವೇ ಸಾರಿ ಕೇಳ್ರಿ, ನಲ್ವತ್ತು ಸರ್ತಿ ನೀವೇ ಸಾರಿ ಕೇಳ್ರಿ, ಏನು ತಪ್ಪಿದೆ ಇವಾಗ? ನಿಮ್ಮ ಹೆಂಡ್ತಿಗೆ ತಾನೇ ಸಾರಿ ಕೇಳ್ತಾ ಇದ್ದೀರಿ ಅಲ್ವಾ? ನೀವು ಹೆಂಡತಿ ಆದವರು ಅವರು ಅಷ್ಟೇ, ಅವ್ರು ಹತ್ತು ಸತಿ ಸಾರಿ ಕೇಳಿದೆ ಒಂದು ಸತಿ ನೀವು ಮಾತಾಡಿ. ಸುಮ್ಮ ಸುಮ್ಮನೆ ಎಲ್ಲವೂ ಬೆಳಗ್ಗೆ ಫ್ರೆಶ್ ಇದ್ದಾಗ, ದಿನದ ಆರಂಭ ದಿನದ ಇದ್ದಾಗ ಒಂದು ಚಹಾಕ್ಕಾಗಲಿ, ಒಂದು ಊಟಕ್ಕಾಗಲಿ, ಒಂದು ಮಾತಿಗಾಗಲಿ, ನೀವು ಏನು ಮಾಡಿಕೊಡದೇ ಇದ್ರೂ ಚಿಂತೆ ಇಲ್ಲ, ನಿಮ್ಮ ಮುಖದಲ್ಲಿ ಮಲ್ಲಿಗೆ ಅಂತ ಹೂ ಇದ್ದರೆ ಗಂಡನ ಖುಷಿ ಆಗುತ್ತೆ. ಅದೇ ಇಲ್ಲ ಅಂದರೆ ಅದಕ್ಕೆ ಅಂದರೆ ಬಡತನ ಏನ ಸರ್ ಅಲ್ವಾ? ಕೆಲವು ಮನೆಯಲ್ಲಿ ಅದಕ್ಕೆ ಗೊಂದಲ, ಅದೇ ಮೇನು. ಹಾಗಾಗಿ ಥರ ಮಾಡ್ಕೊಳ್ಬೇಡಿ. ಓಕೆ, ಪ್ಲೀಸ್. ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದೆ ಟಾಪಿಕ್ಕು. ಸೊ ಕರೆಕ್ಟಾಗಿ ಬಂದಿದೆ ಆರುಷ್ ಅವರೇ, ನಿನ್ನ ಬಾರಿಯಿಂದಲೇ ನಿಮಗೆ ಒಳ್ಳೆ ಯೋಗ ಬರುತ್ತದೆ ಅಂತ. Okay, next Ravichand two nought six. Ravichand ಅವರೇ, ನೋಡೋಣ ಏನು ಹೇಳ್ತಾರೆ ಬಾಬಾ. ನಿನ್ನ ಕೋಪವೇ ನಿನಗೆ ಶತ್ರು ಎಂದು ಭಾವಿಸುವವರು ಇದ್ದಾರೆ, ಅದು ನಿಜವೂ ಸಹ ಹೌದು. ಶಾಂತಿ ಹೊಂದಬೇಕಾದರೆ ನನ್ನನ್ನು ಆಶ್ರಯಿಸು ಅಂತ ಬರ್ತಾ ಇದೆ. See, again I will tell, danger is one word of anger is one word of short of danger ಅಲ್ವಾ? ಕೆಲವ್ರು ಹೇಳ್ತಾರೆ ತಿದ್ಕೋ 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 ಅಂತ. ಯಾರು ಹಿರಿಯರು ಹೇಳಿದ್ರು ತಿದ್ಕೊಳ್ಳಲ್ಲ ಅವರು. ನಾನು ಇರೋದೇ ಹೀಗೆ ಅಂತ, ನಾನು ಇರೋದೇ ಹೀಗೆ ಅಂತ ನೀವು ಅನ್ಬೋದು, ಕೊನೆಗೆ ನೀವು ಪರಿಸ್ಥಿತಿನೇ ಬುದ್ಧಿ ಕಲಿಸುತ್ತೆ. ಇನ್ನು ಕೆಲವರು ಹಿರಿಯರು ಪಾಪ ಮೇಲ್ಬಿದ್ದು ಕಿರಿಯರಿಗೆ ಅಥವಾ ಇನ್ನಿತರರಿಗೆ, ಇನ್ನು ಅವ್ರಿಗಿಂತ ಹಿರಿಯರಿಗೆ ಮಾತಾಡಿಸ್ತಿದ್ರೆ ಅವ್ರಿಗೆ ಕೆಲಸ ಎಲ್ಲ ನಿಮ್ಮ ಜೊತೆ ಮಾತಾಡ್ತಾ ಇದ್ದಾರೆ ಅಂತ ಅರ್ಥ ಅಲ್ಲ. ಅವರಷ್ಟು ಬ್ಯುಸಿ ಟೈಮಲ್ಲೂ ರಿಲೇಷನ್ಶಿಪ್ಗೆ ಅಷ್ಟು ವ್ಯಾಲ್ಯೂ ಕೊಡ್ತಾರೆ ಅನ್ನೋದನ್ನು ನೀವು ಮನಗಾಣಿ. ಅವ್ರ ಪ್ರೀತಿಯಿಂದ ಬಂದಾಗ ಅವಶ್ಯಕತೆ ಇಲ್ಲ, ಅವಶ್ಯಕತೆ ಇಲ್ಲ, ಅವಶ್ಯಕತೆ ಇಲ್ಲ ಅಂತ ನೀವು ಹೇಳ್ತಾ ಹೋಯ್ತು ಅಂತಂದರೆ ರಿಲೇಷನ್ಶಿಪ್ಪಲ್ಲಿ ಆ ಶಬ್ದಗಳಿಗೆ ಮೀನಿಂಗೇ ಇರಲ್ಲ. ದೇವರದನ್ನು ಸಾಕಾರ ಮಾಡಿ ಮ್ಯಾನಿಫೆಸ್ಟೇಷನ್ ಮಾಡಿಬಿಟ್ರೆ ಎಷ್ಟು ಕಷ್ಟ ಇದೆ ನೋಡಿ. ಒಬ್ಬ ತಂದೆಗೆ ಮಗ ಹಾಗೆ ಹೇಳ್ತಾ ಇದ್ದ, ನಿನ್ನ ಅಗತ್ಯ ಇಲ್ಲಪ್ಪ, ನಿನ್ನ ಅಗತ್ಯ ಇಲ್ಲ ಅಂತ. ಯಾಕಂದರೆ ಅವ್ನು ಇಪ್ಪತ್ತು ಸಾವಿರ ದುಡಿಯೋಕ್ಕೆ ಶುರು ಮಾಡಿದ್ದ ಡಿಗ್ರಿ ಆದಮೇಲೆ. ಒಂದು ಫೈನ್ ಡೇ ನನ್ನ ಲೈಫಲ್ಲಿ ನಡೆದಿರ್ತಕ್ಕಂಥ ಘಟನೆ ಇದು. ಮಗನಿಗೆ ಚೆನ್ನಾಗಿ ವರ ಕನ್ಯಾ ನೋಡಬೇಕು ಅಂತ ಓಡಾಡ್ತಾ ಇದ್ದಾಗ ಗಡ್ ಅಪ್ಪ ಸ್ಕೂಟರ್ ಮೇಲೆ ಸ್ಪಾಟ್ ಡೆತ್ ಆಯಿತು ಹರಿಹರದಲ್ಲಿ. ಅವ್ರ ಹೆಸರು ಬೇಡ, ಫ್ರೆಂಡ್ದು. ಅವ್ನು ಫೋನ್ ಮಾಡಿ ಅತ್ತ, ಉಮೇಶ್ ಅಣ್ಣ ನಂಗೆ ಹಲೋ ಅನ್ನೋರು ಇಲ್ಲ ಇವಾಗ. ತಂದೆ ಕೇಳಿದಾಗ ಕುಕ್ಕುತ್ತಾ ಇದ್ದೆ, ತಂದೆ ಕೇಳಿದಾಗ ಅವ್ರಿಗೆ ನಾಯಿ ಥರ ಮಾಡ್ತಾ ಇದ್ದೆ, ನಿನಗೆ ನನ್ನ ವಿಚಾರಿಸಿದ್ಬಿಟ್ಟು ಬೇರೆ ಕೆಲಸವೇ ಇಲ್ಲ ಅಂತ. ದಯಮಾಡಿ ಹಾಗೆ ಮಾಡಬೇಡಿ ಸ್ನೇಹಿತರೆ. ಯಾರು ಪುರಸ್ಕಾರ ಬಂದು ನೀವು ಪ್ರೀತಿಯನ್ನು ತಿರಸ್ಕಾರ ಮಾಡಿದ್ರೆ ಪ್ರೀತಿ ಮಾಡುವಾಗ ನಿಮ್ಗೆ ಯಾರೂ ಸಿಗಲ್ಲ, ಗೋಡೆ ಹೊರತಾಗಿ ಗೋಡೆ ನೋಡ್ಕೊಂಡು ಕೊಡಬೇಕಾಗತ್ತೆ. ಓಕೆ, ಪ್ರೀತಿಯನ್ನು ಪುರಸ್ಕಾರ ಮಾಡೋದು ಒಂದೇ, ಬಂದವ್ರನ್ನ ಉಪವಾಸ ಕೆಡವುದು ಒಂದೇ. ನಿಮ್ಮನೆಗೆ ಅತಿಥಿಗಳು ಬಂದರೆ ಉಪವಾಸ ಕೆಡವುತ್ತೀರ ನೀವು? ಇಲ್ಲ ತಾನೆ, ಇದ್ದಿದ್ದನ್ನು ಕೊಡ್ತೀರ ತಾನೆ. ಆಮೇಲೆ ಇನ್ನೂ ಕೆಲವ್ರು ನೋಡಿದ್ದೀನಿ, ಅವ್ರು ಊಟ ಮಾಡಿ ಬಂದಿರ್ತಾರೆ, ಊಟವನ್ನು ಕೊಡ್ತಾರೆ, ಟಿಫನನ್ನು ಕೊಡ್ತಾರೆ, ಊಟ ಮಾಡಿ ಟಿಫನ್ ಮಾಡಿ ಒಟ್ಟಿಗೆ ಸಹಬಾಳ್ವೆ ಮಾಡ್ತಾರೆ. ಅವ್ರು ಹೋದ್ಮೇಲೆ ಇವರು ಅವ್ರ ಹತ್ರ ಆಡ್ಕೊಳ್ತಾರೆ, ನೋಡಿ ಊಟ ಮಾಡಿಲ್ಲ ಅಂತಾರೆ, ಮತ್ತೆ ನಮ್ಮ ಮನೇಲಿ ಇಡ್ಲಿ ತಿಂದರು ಅಂತ, ದೋಸೆ ತಿಂದರು ಅಂತ. ಈ ಥರ ಮಾಡಬೇಡಿ. ಅನ್ನಕ್ಕೆ ಯಾವತ್ತು ಹೀಯಾಳಿಸಿದರೆ ಮಹಾದೇವನು ಕ್ಷಮಿಸಲ್ಲ ಸ್ನೇಹಿತರೆ. ಅನ್ನ ಸಾಕ್ಷಾತ್ ಪರಬ್ರಹ್ಮ. ನನ್ನ ಬದುಕಲ್ಲಿ ಕಂಡಿರೋದನ್ನು ನಿಮ್ಮ ಹತ್ರ ಇವತ್ತು ಟೈಮ್ ಇರೋದ್ರಿಂದ ಹೇಳ್ಕೊತಾ ಇದ್ದೀನಿ ಸ್ನೇಹಿತರೆ. ಇವತ್ತೇನಪ್ಪ ರಜೆ ಇದೆ ಉಮೇಶ್ವರ್ಗೆ ಅಂತ ನಾನು ಭಾವಿಸ್ಬೇಡಿ. ರಜೆ ಇಲ್ಲದೇ ಇದ್ರೂ ಸಹ ಟೈಮ್ ಮಾಡ್ಕೊಂಡು ಮಾತಾಡ್ತಾ ಇದ್ದೀನಿ. ನೆಕ್ಸ್ಟ್ ನೋಡೋಣ, ರಫೀಕ್ ಆರುನೂರ ಎರಡು ಸಿಕ್ಸ್ not two ಏನು ಹೇಳ್ತಾ ಇದ್ದಾರೆ ರಫೀಕ್? ಬಾಬಾ ನಿನ್ನ ಸಮಸ್ಯೆ ನಿನ್ನಲ್ಲೇ ಇದೆ ರಫೀಕ್ ಅವರೇ. ಪಾಪ ಕೆಲವರು ಈ ಬುಕ್ಕ ಕೇಳ್ತಾ ಇದ್ದೀರಾ, ಆ ಬುಕ್ಕ ಪಡೆಯೋ ಬಗ್ಗೆ ಹೇಗೆ ಅಂತ ನಾನು ಆ ಮಹನೀಯರನ್ನ ಕೇಳ್ತಾ ಇದ್ದೀನಿ. ದುರ್ಬಲ ಹೃದಯವನ್ನು ಸರಿಪಡಿಸಿಕೊಂಡು ಉತ್ಸಾಹದಿಂದ ನನ್ನ ನಾಮಜಪವನ್ನು ಮಾಡು. ನೋಡಿ, ಅಲ್ಲೇ ಬಾಬಾ ಆನ್ಸರ್ ಕೊಡ್ತಾ ಇದ್ದಾರೆ. ನಮ್ಮ ಹೃದಯ ದುರ್ಬಲ, ಯಾಕೋ ಇವತ್ತು ಕೆಲವು ಸಲ ಆಗುತ್ತಲ್ಲ, ಒಂದ್ಸಲ ಬ್ಲೂ ಮೂನ್, ಅಯ್ಯೋ ಅಂತ ಎದ್ದೇಳ್ತೀವಿ ಅಲ್ವ. ಹಾಗಾದಾಗ ನಾಮಜಪವನ್ನು ಆಶ್ರಯಿಸಬೇಕು. ನಾಮಜಪ ಮಾಡಿಬಿಟ್ರೆ ನಮಗೆ ಆ ಒಂದು ಮೊನೋಟೋನಸಿಟಿ ಏನು ಸೋಂಬೇರಿತನ ಇರುತ್ತೆ ಅದು ಹೋಗುತ್ತೆ. ಖಾಲಿ ಮೈಂಡು ದೆವ್ವಗಳ ಮನೆ ಅಂತಾರೆ. ನೀವು ಮೈಂಡನ್ನು ಯಾವತ್ತೂ ಖಾಲಿ ಬಿಡಬೇಡಿ. ಏನು ಕೆಲಸ ಇಲ್ವಾ, ಒಂದು ಪೇಪರ್ ತೊಗೊಂಡು ಒಂದು ಕವನ ಬರೆಯೋಕ್ಕೆ ಪ್ರಯತ್ನ ಮಾಡಿ ಅಲ್ವಾ. Next Bantwal Umesh triple two. ನೋಡೋಣ ಉಮೇಶ್ ಅವರೇ ಏನಾಗ್ತಾ ಇದೆ ನಿಮ್ಮ ಲೈಫಲ್ಲಿ ಲೈಫಲ್ಲಿ ಹ್ಞೂ ತ್ರಿಬಲ್ ಟೂ. ಓಕೆ, ನಿನಗೆ ತಿಳಿಯದ ಮಿತ್ರನಿಂದ ನಿನ್ನ ಕಾರ್ಯವು ಸರಿಯಾಗಿ ನಡೆಯುತ್ತದೆ, ಅಲ್ಲಿಯವರೆಗೆ ತಾಳ್ಮೆಯಾಗಿರು. ನೋಡಿ, ಒಂದು ಅನ್ನ ಹಾಕ್ಬೇಕಾದ್ರೆ ಕೂಡ ನೀರು ಹಾಕಿಟ್ಟು ತಾಳ್ಮೆಯಿಂದ ನಾವು ಕಾಯಬೇಕು. ಇಷ್ಟು ತಿಳಿದಿದ್ದು ಹೇಳಿದ್ದೀನಿ ನಿಮಗೆ. ಬೆಸ್ಟ್ ಆಫ್ ಟೆನ್ ತೊಗೊಂಡಿದ್ದೀನಿ, ಉಳುಕಿದ್ದು ಟೆನ್ ನೆಕ್ಸ್ಟ್ ವೀಕ್ ತೊಗೊಳೋಣ. ಎಂಬತ್ನಾಲ್ಕನೇ ಭಾಗ ಮುಗಿತಾ ಬಂತು. Please take care of yourself. ಎಲ್ಲ ಕಡೆ ಕೊಡೆ ತೊಗೊಂಡು ಅಡ್ಡಾಡಿ, ಸತ್ಸಂಗಗಳನ್ನು ಜಾಸ್ತಿ ಮಾಡಿ, ಜಪವನ್ನು ಜಾಸ್ತಿ ಮಾಡಿ. ಯಾರಿಗೆ ಏನು ರುಚಿಸಲ್ಲ ಅದನ್ನು ಕೊಡೋಕ್ಕೆ ಹೋಗಬೇಡಿ. ತಿಂಡಿ ಆದ್ರಾಯ್ತು, ಮಾತಾದ್ರಾಯ್ತು. Please take care.